Kannada suddi mane ವೀಕ್ಷಿಸ್ತಿರುವಂಥ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತಲೆನೋವು ಇದಕ್ಕೆ ಏನೇನು ಪರಿಹಾರಗಳಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ತಲೆನೋವು ಯಾರನ್ನೂ ಬಿಡಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡ ವಯಸ್ಸಾಗಿರೋರ್ನೂ ಬಿಡಲ್ಲ ಇದು. ಹೌದು, ಚಿಕ್ಕ ಮಕ್ಕಳಿಗೆ ಏನಕ್ಕೆ ತಲೆನೋವು ಅಂದರೆ ಅವ್ರಿಗೆ ಅವ್ರದ್ದೇ ಆದ ಟೆನ್ಷನ್ಗಳು. ಹೋಮ್ವರ್ಕ್ ಮಾಡಿಲ್ಲ, ಟೀಚರ್ ಬೈತಾರೆ, ಅಮ್ಮ ಬೈತಾರೆ, ಈ ಥರ ಒಂದು ಟೆನ್ಷನ್ಗಳಿಗೆ ಅವ್ರಿಗೆ ತಲೆನೋವು ಅಂದರೆ ಅವ್ರಿಗೆ ತಲೆನೋವು ಸಾಮಾನ್ಯವಾಗಿ ಗೊತ್ತಾಗೋದಿಲ್ಲ, ಆದರೂ ಅಮ್ಮ ತಲೆನೋವ್ತಿದೆ ಅಂತ ಹೇಳ್ಕೊತಾರೆ ಚಿಕ್ಕ ಮಕ್ಕಳಿಗೆ. ಇನ್ನು ದೊಡ್ಡವ್ರಿಗೆ ಬಂದರೆ ಮಾಮೂಲಿ ಲೈಫ್ ಟೆನ್ಷನ್, ಬಾಡಿಗೆ, ಸ್ಕೂಲ್ ಫೀಸು, ಅದು ಇದು ಅಂತ ದುಡ್ಡು ಟೆನ್ಷನ್ನು, ಬೇರೆ ಬೇರೆ ಒಂದು ಟೆನ್ಷನ್ಗಳಿಂದ ಅವ್ರಿಗೆ ತಲೆನೋವು ಬರುತ್ತೆ. ವಯಸ್ಸಾದವ್ರಿಗೂ ಅಷ್ಟೇ ಟೆನ್ಷನ್. ಮತ್ತು ಈ ಟೆನ್ಷನಿಂದ ಮಾತ್ರ ತಲೆನೋವು ಬರೋದಿಲ್ಲ, ಬ್ಲಡ್ ಕಡಿಮೆ ಆದರೆ, ಒಂದು ಸರ್ಕ್ಯುಲೇಷನ್ ಕಡಿಮೆ ಆದರೆ ಕೂಡ ತಲೆನೋವು ಬರುತ್ತೆ. ಇನ್ನು ಈ ತಲೆನೋವು ಬಂತು ಅಂದರೆ ಎಲ್ಲರೂ ಏನು ಮಾಡ್ತಾರೆ, ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಡ್ತಾರೆ. ಆ ರೀತಿ ಮಾಡೋದು ತಪ್ಪು. ತಲೆನೋವು ಬಂದ ತಕ್ಷಣ ಹೋಗಿ ಟ್ಯಾಬ್ಲೆಟ್ಸ್ ತೊಗೋಬಾರ್ದು, ಯಾಕಂದರೆ ತುಂಬ ಟ್ಯಾಬ್ಲೆಟ್ಸ್ ತಿನ್ನೋದು ಬಾಡಿಗೆ ಒಳ್ಳೆಯದಲ್ಲ. ಆದಷ್ಟು ಮನೆ ಮದ್ದುಗಳನ್ನು ಮಾಡಿಕೊಂಡು ಟ್ರೈ ಮಾಡಬೇಕು, ತಲೆನೋವು ಹೋಗುತ್ತೆ. ಅದನ್ನು ಬಿಟ್ಟು ಮಾತ್ರೆ ತೊಗೊಳೋದಲ್ಲ. ಸರಿ, ಇನ್ನು ಆ ತಲೆನೋವಿಗೆ ಮನೆಮದ್ದುಗಳು ಯಾವುವು ಒಂದು ಒಂದಷ್ಟು ಮನೆಮದ್ದುಗಳನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದರಲ್ಲಿ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡಿ, ಖಂಡಿತ ತಲೆನೋವು ಹೋಗುತ್ತೆ. ನಿಂಬೆ ಹಣ್ಣಿನ ರಸದಲ್ಲಿ ದಾಲ್ಚಿನ್ನಿಯನ್ನು ತೇಯ್ದು ಹಣೆಗೆ ಲೇಪಿಸಿಕೊಂಡರೆ ಅರ್ಧ ತಲೆನೋವು ನಿವಾರಣೆ ಆಗುತ್ತದೆ. ಹೌದು, ಇದೊಂದು ಮಾಡೋದ್ರಿಂದ ನಿಮಗೆ ಅರ್ಧ ತಲೆನೋವು ಕಡಿಮೆ ಆಗುತ್ತೆ. ಎರಡು, ಹುಳಿ ದಾಳಿಂಬೆ ಹಣ್ಣಿನ ರಸಕ್ಕೆ ಜೇನುತುಪ್ಪವನ್ನು ಬೆರೆಸಿ ಒಂದೆರಡು ವಾರ ದಿನವೂ ಒಂದೊಂದು ಬಾರಿ ಸೇವಿಸುತ್ತಿದ್ದರೆ ಮಾನಸಿಕ ಒತ್ತಡದಿಂದ ಆಗುವ ತಲೆನೋವು ಕೂಡ ಕಡಿಮೆ ಆಗುತ್ತದೆ. ಮೂರು, ಹಸುವಿನ ತುಪ್ಪದಲ್ಲಿ ಗೋಲಿ ಗಾತ್ರದ ಬೆಲ್ಲ ಬೆರೆಸಿ ಬರೀ ಹೊಟ್ಟೆಯಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ತಿನ್ನುತ್ತಿದ್ದರೆ ಅರ್ಧ ತಲೆನೋವು ದೂರ ಆಗುತ್ತದೆ. ಬಾರ್ಲಿ ಗಂಜಿ ಮಾಡಿಕೊಂಡು ಕುಡಿಯುವುದರಿಂದ ತಲೆನೋವು ತಕ್ಷಣವೇ ನಿಲ್ಲುವುದು. ಎಳೆಯ ಬೇವಿನ ಎಲೆಗಳನ್ನು ಕುಟ್ಟಿ ರಸ ತೆಗೆದು ದಿನವೂ ಒಂದೆರಡು ಟೀ ಸ್ಪೂನ್ನಷ್ಟು ಸೇವಿಸುತ್ತಿದ್ದರೆ ತಲೆನೋವು ಕಡಿಮೆ ಆಗುವುದು. ನೆಗಡಿಯೊಂದಿಗೆ ತಲೆನೋವು ಇದ್ದಾಗ ಜೀರಿಗೆ, ಮೆಣಸು, ಕೊತ್ತಂಬರಿ ಬೀಜ, ಒಣಶುಂಠಿಯನ್ನು ಕುಟ್ಟಿ ಪುಡಿ ಮಾಡಿಕೊಂಡು ನೀರಿನಲ್ಲಿ ಚೆನ್ನಾಗಿ ಕುದಿಸಿದ ನಂತರ ಕಷಾಯಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ಸೇರಿಸಿ ಮಲಗುವ ಮೊದಲು ಸೇವಿಸುತ್ತಿದ್ದರೆ ತಲೆನೋವು ಕಡಿಮೆ ಆಗುವುದು. ನುಗ್ಗೆ ಸೊಪ್ಪಿನ ರಸದಲ್ಲಿ ಕರಿಮೆಣಸನ್ನು ತೊಯ್ದು ಆ ಗಂಧವನ್ನು ಹಣೆಯ ಮೇಲೆ ಲೇಪಿಸಿಕೊಳ್ಳುವುದರಿಂದ ತಲೆನೋವು ಇಲ್ಲದಂತಾಗುತ್ತದೆ. ಒಂದು ಬಟ್ಟಲಷ್ಟು ಚಹಾದಲ್ಲಿ ಒಂದು ಟೀ ಸ್ಪೂನಿನಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಕುಡಿಯುವುದರಿಂದ ಪಿತ್ತದಿಂದ ಬಂದಿರುವಂತಹ ತಲೆನೋವು ಕೂಡ ಕಡಿಮೆ ಆಗುತ್ತದೆ.
ಏಲಕ್ಕಿ ಪುಡಿ ಬೆರೆಸಿದ ನಿಂಬೆಹಣ್ಣಿನ ಪಾನಕವನ್ನು ಸೇವಿಸುತ್ತಿದ್ದರೆ ತಲೆ ಸುತ್ತುವುದು ಕಡಿಮೆ ಆಗುತ್ತದೆ. ನುಗ್ಗೆ ಸೊಪ್ಪನ್ನು ಬೇಯಿಸಿ ಬಸಿದು ತೆಗೆದ ಕಟ್ಟಿನ ನೀರಿಗೆ ನಿಂಬೆ ರಸ ಹಿಂಡಿ ಕುಡಿದರೆ ದೀರ್ಘಕಾಲದಿಂದ ಇರುವಂಥ ತಲೆನೋವು ಕೂಡ ಮಾಯವಾಗುತ್ತದೆ. ಸಕ್ಕರೆ ಬೆರೆಸಿದ ಕೊತ್ತಂಬರಿ ಬೀಜದ ಕಷಾಯ ಸೇವಿಸುತ್ತಿದ್ದರೆ ತಲೆ ಸುತ್ತುವಿಕೆ ಕಡಿಮೆ ಆಗುತ್ತದೆ. ಹಸಿ ಶುಂಠಿಯನ್ನು ನೀರಿನಲ್ಲಿ ತೇಯ್ದು ಆ ಗಂಧವನ್ನು ಹಣೆಗೆ ಹಚ್ಚಿ ಮೈತುಂಬ ಹೊದ್ದುಕೊಂಡು ಮಲಗಿದರೆ ಸ್ವಲ್ಪ ಕಾಲದಲ್ಲಿಯೇ ಹಣೆ ಮೇಲೆ ಬೆವರು ಹನಿಗೂಡಿ ತಲೆನೋವು ಇಲ್ಲದಂತಾಗುತ್ತದೆ. ಮೂರು ದಿನಗಳ ಕಾಲ ಹಸುವಿನ ಮೊಸರಿನಲ್ಲಿ ಕೆಂಪಕ್ಕಿ ಅನ್ನವನ್ನು ಸೂರ್ಯ ಹುಟ್ಟುವುದಕ್ಕೂ ಮುಂಚೆ ಊಟ ಮಾಡುವುದರಿಂದ ಬಹಳ ಕಾಲದಿಂದ ಇರುವ ಅರ್ಧ ತಲೆನೋವು ವಾಸಿ ಆಗುವುದು. ಕಿರು ನೆಲ್ಲಿಕಾಯಿಯ ಜೊತೆಯಲ್ಲಿ ಉಪ್ಪು ಬೆರೆಸಿ ತಿಂದರೆ ಅರ್ಧ ತಲೆನೋವು, ತಲೆ ಸುತ್ತುವಿಕೆ ಎಲ್ಲ ಕಡಿಮೆ ಆಗುವುದು. ಸೇಬಿನ ಹೋಳುಗಳನ್ನು ಉಪ್ಪಿನಲ್ಲಿ ಅದ್ದಿಕೊಂಡು ಮೂರು ವಾರಗಳ ಕಾಲ ನಿರಂತರ ಸೇವಿಸುತ್ತಿದ್ದರೆ ಅರ್ಧ ತಲೆನೋವು ಕಡಿಮೆ ಆಗುವುದು. ಅರ್ಧ ತಲೆನೋವಿನಿಂದ ನರಳುತ್ತಿರುವವರು ನುಗ್ಗೆ ಸೊಪ್ಪಿನ ರಸದ ಕೆಲವು ತೊಟ್ಟುಗಳನ್ನು ನೋವಿನ ವಿರುದ್ಧ ದಿಕ್ಕಿಗೆ ಕಿವಿಗೆ ದಿನಕ್ಕೆ ಎರಡು ಬಾರಿಯಂತೆ ಎರಡು ದಿನ ತೊಟಕಿಸಿಕೊಂಡಿರುವುದರಿಂದ ಸಂಪೂರ್ಣವಾಗಿ ತಲೆನೋವು ಗುಣ ಆಗುವುದು. ದೊಡ್ಡಪತ್ರೆ ಸೊಪ್ಪಿನ ಚಟ್ನಿ ಮಾಡಿಕೊಂಡು ತಿಂದರೆ ತಲೆ ಸುತ್ತುವಿಕೆ ಕಡಿಮೆ ಆಗುವುದು. ಕೆಂಪಕ್ಕಿಯ ಅನ್ನಕ್ಕೆ ಮೊಸರು ಹಾಕಿಕೊಂಡು ತಿನ್ನುವುದರಿಂದ ತಲೆನೋವು ಮಾಯ ಆಗುವುದು. ಅನಾನಸ್ ಹಣ್ಣಿಗೆ ಉಪ್ಪು ಮೆಣಸು ಪುಡಿ ಸೇರಿಸಿ ಸೇವಿಸಿದರೆ ತಲೆ ಸುತ್ತುವುದು ನಿಲ್ಲುವುದು. ಜಜ್ಜಿದ ಈರುಳ್ಳಿಯನ್ನು ಕ್ರಮವಾಗಿ ಸೇವಿಸುತ್ತಿದ್ದರೆ ಹಾಗೂ ಮೂಸುತ್ತಿದ್ದರೆ ತಲೆನೋವು ಮಾಯವಾಗುವುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಗೊಂದು ಲೈಕ್ನ ನೀಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಂ, ಮತ್ತು ನಾನು ಹೇಳಿರೋ ಎಲ್ಲ ಒಂದು ಅನು ಕ್ರಮಗಳಲ್ಲಿ ಯಾವುದಾದ್ರೂ ನೀವು ಅನುಸರಿಸ್ತಾ ಬಂದರೆ ಖಂಡಿತ ನಿಮಗೆ ತಲೆನೋವು ಅನ್ನೋದು ಮತ್ತೆ ಬರೋದಿಲ್ಲ, ಅಷ್ಟು ನೀಟಾಗಿ ಗುಣ ಆಗುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ.